ಎಲ್ಲ it will be a normal car ಇರೋದೇ ಇಲ್ಲ. ಅಫ್ಕೋರ್ಸ್ ಬುಲೆಟ್ ಪ್ರೂಫ್ ಅಂದರೆ ಬುಲೆಟ್ ಪ್ರೂಫಲ್ಲೂ ಯಾವ ಥರ ಬುಲೆಟ್ಸ್ ಅಂತಲೂ ಇರುತ್ತೆ. Russia ದವ್ರದ್ದು, ಅಮೆರಿಕಾದವ್ರದ್ದು ಸ್ವಲ್ಪ ಸೆಕ್ಯೂರ್ಡ್ ಆಗಿ ಜಾಸ್ತಿ ಮಾಡ್ಕೊಂಡಿರ್ತಾರೆ. Probably electronically secured, mechanically secured, ಎಲ್ಲ ಥರ Security ನೂ ಜಾಸ್ತಿ. ಕಂಪ್ಯಾರಿಟಿವ್ಲಿ ಟು Modi, Putin ಗೆ ಜಾಸ್ತಿ ಇದೆ ವಿಶ್ವಮಟ್ಟದಲ್ಲಿ. ಭಾಳ ಬೇಗ ಇದನ್ನ ಡಿಕೋಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ. We don't know what type of bug you invisible ಇರ್ತವೆ ಕಾರ್ಗಳಿಗೆ ಆ ಬಗ್ಸ್ಗಳು. ಸೊ ಏನಾರು ಅದರಲ್ಲಿ ಇಟ್ಬಿಟ್ಟಿದ್ರೆ ಏನು ಗೊತ್ತಾಗಲ್ಲ. ಸೊ ಅದರಿಂದನೂ ಅವ್ರು ಕ್ಯಾಚ್ ಮಾಡ್ಕೋತಾರೆ, ವಾಯ್ಸ್ನ ಕ್ಯಾಚ್ ಮಾಡ್ತಾರೆ. ಎಲ್ಲ it will be a normal car ಇರೋದೇ ಇಲ್ಲ. ಅಫ್ಕೋರ್ಸ್ ಬುಲೆಟ್ ಪ್ರೂಫ್ ಅಂದರೆ ಬುಲೆಟ್ ಪ್ರೂಫಲ್ಲೂ ಯಾವ ಥರ ಬುಲೆಟ್ಸ್ ಅಂತಲೂ ಇರುತ್ತೆ. ಕೆಲವು ಕ್ಯಾಲಿಬರ್ಸು ಇಷ್ಟೇ ಡೆಪ್ತ್ಗೆ ಹೋಗುತ್ತೆ, ಇನ್ನು ಕೆಲವು ಕ್ಯಾಲಿಬರ್ಸು ಇಷ್ಟು ಡೆಪ್ತ್ಗೆ ಹೋಗುತ್ತೆ. ಆ ಥರ ಡಿಫ್ರೆಂಟ್ ಬುಲೆಟ್ಸು ಎಷ್ಟು ಡೆಪ್ತ್ ಹೋಗುತ್ತೆ ಅನ್ನೋದೆಲ್ಲ ಇರುತ್ತೆ. ಸೊ ಒಂದು ಹೈಯೆಸ್ಟ್ ರೇಟ್ ಆಫ್ ಬುಲೆಟ್ ಒಂದು ಎಷ್ಟೋ ಕಿಲೋಮೀಟ್ರ್ ದೂರದಿಂದ ಹೊಡೆದ್ರೆ ಇಷ್ಟು ಒಳಗೆ ಎಷ್ಟು ಒಳಗೋಗಿ ನಿಲ್ಲಿಸ್ಬೋದು ಅನ್ನೋ ಒಂದು ಟೆಕ್ನಾಲಜಿ ಎಲ್ಲ ಅಳವಡಿಸಿರ್ತಾರೆ. ಅಂದರೆ ಅದಕ್ಕೆ ಬೇಕಾಗಿರೋ ಕೆವ್ಲಾರ್ ಮೆಟೀರಿಯಲ್ಸು, ಆಮೇಲೆ ಬಾಂಬ್ ರೆಸಿಸ್ಟೆನ್ಸು, ಒಂದು ಲೆವೆಲಿಗೆ ರೋಡಲ್ಲಿ ಬಾಂಬ್ ಬಿಟ್ಟು ಯಾವ ಥರ ರೆಸಿಸ್ಟೆನ್ಸ್ ಆಗ್ಬೋದು, ಆ ಥರ ಎಲ್ಲ ಭಾಳ Security ತೊಗೊಂಡಿರ್ತಾರೆ. ಅಷ್ಟು ಈಸಿಯಾಗೆ ನಾರ್ಮಲ್ Car ಅಂತೂ ಇರಲ್ಲ. ಎಲ್ಲ ಕಾರ್ಗಳು, ಎಲ್ಲ ವಿಶ್ವ ನಾಯಕರ ಕಾರ್ಗಳು ಹಾಗೇ ಇರುತ್ತೆ. ಬಟ್ Russia ದವ್ರದ್ದು, ಅಮೆರಿಕಾದವ್ರದ್ದು ಸ್ವಲ್ಪ ಸೆಕ್ಯೂರ್ಡಾಗಿ ಜಾಸ್ತಿ ಮಾಡ್ಕೊಂಡಿರ್ತಾರೆ. Probably electronically secured, mechanically secured, ಎಲ್ಲ ಥರ Security ನೂ ಜಾಸ್ತಿ ಇದು ಮಾಡಿರ್ತಾರೆ. Because the threat comparatively to Modi, Putin ಗೆ ಜಾಸ್ತಿ ಇದೆ ವಿಶ್ವಮಟ್ಟದಲ್ಲಿ. Encrypted, it is advanced communication system. ಅಂದರೆ the messages are most encrypted. ಅಂದರೆ ಭಾಳ ಬೇಗ ಇದನ್ನು ಡಿಕೋಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ. So it is a encrypted message what is going and coming. ಈಗಿರುವಂಥ system ಅದು 2013ರಲ್ಲಿ ಹಾಕಿರುವಂಥ ಸಿಸ್ಟಮ್ಮು ಭಾಳ ಅಡ್ವಾನ್ಸ್ಡ್ ಆಗಿದೆ. ಇವನ್ ಮೊಬೈಲ್ ತಗೊಂಡ್ರೆ ನಿಮಗೆ ಎವ್ರಿ ಇಯರ್ ಅಡ್ವಾನ್ಸ್ಮೆಂಟ್ ನೋಡ್ಬೋದು. ಇನ್ನು 2013ರಿಂದ 2025ಕ್ಕೆ ತುಂಬಾ ಅಡ್ವಾನ್ಸ್ಮೆಂಟ್ಸ್ ಇರುತ್ತೆ. Because there are certain instruments which can be heard. ಅಂದರೆ ಬಗ್ ಏನಾರು ಇಟ್ಟಿದ್ರೆ ಕಾರಲ್ಲಿ, ಸಣ್ಣ ಬಗ್ ಕಾರ್ಗೆ ಏನಾರು ಅಂಟಿಸಿದ್ರು, we don't know what type of bug you invisible ಇರ್ತವೆ ಕಾರ್ಗಳಿಗೆ ಆ ಬಗ್ಸ್ಗಳು. ಸೊ ಏನಾರು ಅದರಲ್ಲಿ ಇಟ್ಬಿಟ್ಟಿದ್ರೆ ಏನೂ ಗೊತ್ತಾಗಲ್ಲ ನಿಮಗೆ. ಸೊ ಅದರಿಂದನೂ ಅವ್ರು ಕ್ಯಾಚ್ ಮಾಡ್ಕೋತಾರೆ, ವಾಯ್ಸ್ನ ಕ್ಯಾಚ್ ಮಾಡ್ಕೋತಾರೆ. ಸೊ ಆದ್ದರಿಂದ ಆ್ಯಂಟಿ ಅಂದರೆ ಈವನ್ ಬಗ್ಗಿಗೂ ಕೇಳಿಸಲ್ಲ ಅವ್ರು ಒಳಗಡೆ ಕೂತ್ಕೊಂಡು ಏನಾರು ಮಾತಾಡ್ತಾ ಇದ್ರೆ. ಸೊ ಅದಕ್ಕೆ ಆ್ಯಂಟಿ ಡಿಬಗ್ಗಿಂಗ್ ಇದಿರುತ್ತದೆ, audio debugging. See, there are many criterias to manufacture such cars. ಅಂದರೆ ಅದರಲ್ಲಿರೋ ಗೇಜಸ್ ಇರ್ಬೋದು, ಅದರಲ್ಲಿರೋ ಎಲೆಕ್ಟ್ರಾನಿಕ್ಸ್ ಇರ್ಬೋದು, ಅದರಲ್ಲಿರೋ ಏನು ಹೇಳ್ತಾರೆ ಅದರ್ ಮೆಕ್ಯಾನಿಕಲ್ ಪಾರ್ಟ್ಸ್ ಇರ್ಬೋದು. It will be ಏನಂತ ಹೇಳ್ತಾರೆ ಅಂದರೆ, ಎಷ್ಟೇ ಟೆಂಪ್ರೇಚರ್ಗೆ ಅದು ಮೆಲ್ಟ್ ಆಗಬಾರ್ದು, ಎಷ್ಟೇ ಟೆಂಪ್ರೇಚರ್ ಈಗ ಬಾಂಬ್ ಬಿದ್ದರೆ ಮತ್ತು ಬ್ಲಾಸ್ಟ್ ರೆಸಿಸ್ಟೆನ್ಸು ಅದಕ್ಕೆಲ್ಲ. ಆಮೇಲೆ coatings of stealth coating ಅಂದರೆ ಅದು ಎಲ್ಲಿ ಹೋಗ್ತಾ ಇದೆ Car ಅಂತ ಸ್ಯಾಟಿಲೈಟಿಂದ ಕಾಣೋದೇ ಇಲ್ಲ. ನೀವು ಮೊನ್ನೆ ಒಬ್ಬ ಇರಾನ್ ಜನರಲ್ ಇವನ್ನ ಹೊಡಿತಾರೆ ಎಲ್ಲಿ, ಇರಾಕಲ್ಲಿ. ಸೊ ಅವನಿಗೆ ಡ್ರೋನಲ್ಲಿ ಅದು ಕ್ಯಾಪ್ಚರ್ ಮಾಡಿ ಹೊಡಿತಾರೆ, ಆ ಕಾರಲ್ಲಿ ಕೂತಿದ್ದಾನೆ ಅಂತ. ಆ ಥರ ಡ್ರೋನ್ಗೂ ಕಾಣಲ್ಲ ಸ್ಟೆಲ್ತ್ ಫೀಚರ್ಸು, ಆ ಥರ ಕೋಟಿಂಗ್ಸ್ಗಳು ಹಾಕಿರ್ತಾರೆ. ಆಮೇಲೆ electronically they will secure that. ಇದು ಏನಂದರೆ ಜಾಮಿಂಗ್ ಪ್ರೂಫು ಪ್ಲಸ್ ಡಿಬಗ್ಗಿಂಗು, ಆ ಥರ ಎಲ್ಲ ಭಾಳನೇ ಟೆಕ್ನಾಲಜಿ ಅಳವಡಿಸಿರ್ತಾರೆ. ಸೊ ಈಚ್ ಟೆಕ್ನಾಲಜಿ ಹೇಗೆ ಮಾಡ್ತಾರೆ ಅಂತ ಅಷ್ಟು ಮಾಹಿತಿ ಯಾರಿಗೂ ಕೊಡಲ್ಲ ಅದು.